ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಎಲ್ಲರೂ ಕೂಡ ಕೂತ್ಕೊಂಡು ತಿಂಡಿ ತಿಂತಾ ಇರ್ತಾರೆ. ಅದಾದಮೇಲೆ, ಲೋ ಮನೋಜ, ನೀನು ಇವಾಗ ಫಂಕ್ಷನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀಯೇನೋ? ಇನಾಗ್ರೇಷನ್ ಮಾಡೋದಕ್ಕೆ ಯಾರನ್ನ ಕರೆಸ್ತೀಯಾ? ಫಂಕ್ಷನ್ ಓಪನಿಂಗಿಗೆ ಯಾರು ಬರ್ತಾರೆ ಅಂತ ಹೇಳಿದಾಗ, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಸೂರ್ಯ ಮತ್ತು ಶಾಂತಿ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಅಮ್ಮನ ಹೆಸರನ್ನ ಇಟ್ಟಿದ್ಯಾ, ಅಮ್ಮನ ಜೊತೆ ಉದ್ಘಾಟನೆ ಮಾಡಿಸೋದು ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆಯಾ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ಕೂತಿರ್ತಾರೆ. ಆಗ ನಾನು ಅಂದ್ಕೊಂಡಿದ್ದೀನಿ ಕಣೋ, ಯಾರ್ದಾದ್ರೂ ಒಬ್ಬರು ಆರ್ಟಿಸ್ಟ್ನೋ ಸೆಲೆಬ್ರಿಟೀಸ್ನೋ ಕರ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಏನು ಆರ್ಟಿಸ್ಟು ಸೆಲೆಬ್ರಿಟಿನ, ಅವರಿಗೆಲ್ಲ ಎಷ್ಟು ಕೊಡಬೇಕಾಗುತ್ತಪ್ಪ ಅಂತ ಹೇಳಿದಾಗ, ಅಪ್ಪ ತುಂಬ ಜಾಸ್ತಿ ಏನು ಕೇಳಲ್ಲ ಕಣಪ್ಪ, ಒಂದು ಲಕ್ಷನೇ ಏನೋ ಕೇಳ್ತಾರೆ ಅನ್ಸುತ್ತೆ ಅಷ್ಟೇ ಅಂತ ಹೇಳಿದಾಗ, ಅಯ್ಯ ನೀನು ಮಕ್ಕೆ, ಅವನು ಬಂದು ನೀನು ಮಾಡಿ ನಿನ್ನ ದುಡ್ಡಾಕಿ ಮಾಡಿರೋ ಅಂಗಡಿಗೆ ರಿಬ್ಬನ್ ಕಟ್ ಮಾಡೋಕ್ಕೆ ಒಂದು ಲಕ್ಷ ಅವನಿಗೆ ಕೊಡ್ತೀಯ ಯಾಕೋ? ಏ ಪೆಂಕ್ಯ, ಏನಾಗಿದೆ ನಿನಗೆ? ನಿಮ್ಮ ಅಮ್ಮ ನಿನಗೋಸ್ಕರ ಎಷ್ಟೆಲ್ಲ ಮಾಡಿಲ್ಲ, ಸಕ್ಕರೆ ಜೊತೆ ಕಟ್ ಮಾಡಿಸು ಅಂತ ಹೇಳಿ ಹೇಳ್ತಾನೆ. ಆಗ ಅದು ಅದು ಸೆಲೆಬ್ರಿಟೀಸ್ಗಳೆಲ್ಲ ಬಂದು ಕಟ್ ಮಾಡಿದರೆ ಅಂಗಡಿ ಹೆಸರು ಇನ್ನೂ ಫೇಮಸ್ ಆಗುತ್ತೆ, ಎಲ್ಲ ಕಡೆಯೂ ಅದೇ ಹರ್ದಾಡುತ್ತೆ ಗೊತ್ತಾ? ಲವ್ ಹರ್ದಾಡುತ್ತೋ ಸುರ್ದಾಡುತ್ತೋ ನಂಗೆ ಅದೆಲ್ಲ ಬೇಕಾಗಿಲ್ಲ, ನಮ್ಮಪ್ಪ ನಮ್ಮಮ್ಮ ಇಬ್ಬರು ಸೇರಿಕೊಂಡು ಆ ಅಂಗಡಿನ ರಿಬ್ಬನ್ನ ಕಟ್ ಮಾಡಬೇಕು ಅಷ್ಟೇ, ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದರೆ ಗೊತ್ತಲ್ಲ ಇಲ್ಲಿ ಅಂತ ಹೇಳಿ ಫೋನ್ ತೋರಿಸ್ತಾನೆ. ಆಗ ಮನೋಜ ಏನು ಮಾತಾಡದೆ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಛೇ, ಪ್ರತಿಯೊಂದು ವಿಚಾರದಲ್ಲೂ ಈ ಸೂರ್ಯ ಯಾವಾಗಲೂ ನಮ್ಗೆ ಅಡ್ಡ ಬಂದೇ ಬರ್ತಾನೆ, ನಾವು ಏನು ಮಾಡೋದಕ್ಕೂ ಬಿಡೋದಿಲ್ಲ. ಮೊದಲು ಇವನು ಮನೆಯಿಂದ ಹೋಗಬೇಕು, ಆ ಥರ ಮಾಡಬೇಕು, ಆಗಲೇ ನಾವು ಈ ಮನೆಯಲ್ಲಿ ನೆಮ್ಮದಿಯಾಗಿರೋದಕ್ಕಾಗೋದು ಅಂತ ಹೇಳಿ ರೋಹಿಣಿ ಕೋಪ ಮಾಡ್ಕೋತಾ ಇರ್ತಾಳೆ. ಶಾಂತಿ ಏನು ಮಾತಾಡದೆ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಈ ಕಡೆ ರವಿ ಮತ್ತು ಶ್ರುತಿ ಕೂಡ, ಛೇ ಎಷ್ಟು ಕೆಟ್ಟ ಮನಸ್ಥಿತಿ ಅಲ್ವಾ ಆ ಮನೋಜ್ ಅವ್ರದ್ದು ಅಂತ ಹೇಳಿದಾಗ ಶ್ರುತಿ ಅಂತ ಹೇಳ್ತಾರೆ. ಆಗ ಸರಿ ಬಿಡು ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ಬಿಡ್ತಾಳೆ. ಇದಿಷ್ಟು ಶುಕ್ರವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.